Hi money energy friends, ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ chandanashre. ಎಲ್ಲರೂ ಹೇಗಿದ್ದೀರಾ? ನಾನಾದರೆ ಅದ್ಭುತವಾಗಿದ್ದೀನಿ. Thank you, love you all. Welcome to Money Energy 369. Friends, ಈ ದಿನ ಈ ವಿಡಿಯೋನಲ್ಲಿ ಸಂತೋಷದ ಹಣಕ್ಕೆ 5 ಹಂತಗಳು. ನಿಮ್ಮ ಒಂದು ಹಣ ಸಂತೋಷವಾಗಿದ್ದರೆ ಹೇಗೆ ಬೆಳೀತಾ ಹೋಗುತ್ತೆ, ಯಾವಾಗ ಹಣ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾವ ರೀತಿ ನಿಮ್ಮ ಮನಸ್ಥಿತಿ ಇದ್ದಾಗ ನಿಮ್ಮ ಹಣ ಡಬಲ್ ಡಬಲ್ ಆಗ್ತಾ ಬೆಳೀತಾ ಹೋಗುತ್ತೆ, ನೀವು ಸಮೃದ್ಧಿನ ಆಕರ್ಷಣೆ ಮಾಡ್ತೀರಾ, ಸಮೃದ್ಧಿಯಿಂದ ಜೀವಿಸ್ತೀರಾ ಅನ್ನೋದನ್ನು ನಾನು ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಾ ಇದ್ದೀರಾ ತುಂಬ ಜನ, ನಾನು ಅಬ್ಸರ್ವ್ ಮಾಡಿದೆ. ಸೊ ದಯವಿಟ್ಟು ನಾನು ಹೇಳೋದೇ ಒಂದೇ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೇನು ಉಪಯೋಗ ಇಲ್ಲ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮಂತಹ ನೋವಿನಲ್ಲಿರೋರಿಗೆ, ಕಷ್ಟದಲ್ಲಿರೋರಿಗೆ ಸಹಾಯ ಆಗತ್ತೆ. ಸಬ್ಸ್ಕ್ರೈಬ್ ಮಾಡಿ, ಆ ವಿಡಿಯೋಸ್ನ ಫಾರ್ವರ್ಡ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿದಾಗ ಅವ್ರಿಗೆ ಸಹಾಯ ಆಗತ್ತೆ ಅನ್ನೋ ಒಂದು ಉದ್ದೇಶದಿಂದನೇ ಈ ವಿಡಿಯೋಸ್ ಎಲ್ಲ ನಿಮಗೆ ಮಾಡ್ತಾಯಿದ್ದೀನಿ ಯೂಟ್ಯೂಬ್ನಲ್ಲಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ತುಂಬ ಹೃದಯದಿಂದ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ. Thank you. So ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಂತೋಷದ ಹಣ ನಿಮ್ಮಲ್ಲಿ ಯಾವಾಗಲೂ ಇರಬೇಕು, ನೀವು ಸಮೃದ್ಧಿಯಿಂದ ಯಾವಾಗಲೂ ಜೀವಿಸಬೇಕು, ನಿಮ್ಮ ಹಣ ಬೆಳೀತಾ ಹೋಗಬೇಕು ಅಂದರೆ ಮೊದಲನೇ ಪಾಯಿಂಟ್, ಕೊರತೆಯ ಮನಸ್ಥಿತಿಯಿಂದ ಹೊರಬನ್ನಿ. ಕೊರತೆ ಅಂದರೆ ಗೊತ್ತಲ್ಲ, ಯಾವಾಗಲೂ ನನಗಿಲ್ವಾ, ಇಷ್ಟೇನಾ ಇರೋದು, ಇದು ಸಾಕಾಗಲಿಲ್ಲ, ಲಿಮಿಟೇಷನ್ಸ್ ಏನಿದೆಯೋ, ಇಲ್ವೇ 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 ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, ಆ ಒಂದು ಮನಸ್ಥಿತಿಯಿಂದ ನೀವು ಆಚೆ ಬರಬೇಕಾಗತ್ತೆ ಫ್ರೆಂಡ್ಸ್. ಆ ಮನಸ್ಥಿತಿ ಇದ್ದಾಗ ಏನಾಗತ್ತೆ, ಇಲ್ಲ ಆ ಮಿತಿ ಗಳಿಸ್ತಾ ಇದ್ದೀರ, ನೀವೇ ನಿಮ್ಮ ಲೈಫ್ನ ಲಿಮಿಟ್ ಗೆರೆ ಎಳ್ಕೊತಾ ಇದ್ದೀರಾ. ನನಗಿಷ್ಟೇ ಇರೋದು, ನನಗಿಷ್ಟೇ ಸಾಕು, ಒಂದು ಸ್ಯಾಲ್ರಿ 1 ಲಕ್ಷ ಲಕ್ಷ ಬರ್ತಾಯಿದ್ರೆ ಅಬ್ಬಾ ನನಗೆ ಇಷ್ಟು ಸಾಕು ಅಂದಾಗ ಏನಾಗುತ್ತೆ, ಮಿತಿ ಅನ್ನೋದು ಏರ್ಪಡುತ್ತೆ. ಅಂದರೆ ನೀವೇ ಲಿಮಿಟ್ ಹಾಕ್ಕೊತಾ ಇದ್ದೀರಾ, ಸಾಕು ಅನ್ನೋ ಒಂದು ಲಿಮಿಟ್ ಹಾಕ್ಕೊಂಡು ಬೌಂಡರಿ ಹಾಕ್ಕೊಂಡ್ಬಿಡ್ತಾ ಇದ್ದೀರಾ. ಸೊ ಏನಾಗುತ್ತೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನೇ ರಿಸೀವ್ ಮಾಡಿಕೊಂಡು, ಓ ಇವರು ನಾನು ಎಷ್ಟೋ ಕೊಡಬೇಕು ಅಂದ್ಕೊಂಡೆ, ಬಟ್ ಇವರು ಸಾಕು ಅಂತ ಇದ್ದಾರಲ್ಲ, ಇವರು ಇರೋದ್ರಲ್ಲೇ ಸಾಕು ಅಂತ ಹ್ಯಾಪಿಯಾಗಿ ಇದ್ದಾರಲ್ಲ, ಸೊ ಹಾಗಾದರೆ ನಾನು ಯಾಕೆ ಕೊಡಬೇಕು ಇವ್ರಿಗೆ ಅಂತ ಕೊಡೋದಿಲ್ಲ. ಸೊ ಅರ್ಥ ಮಾಡ್ಕೊಳ್ಳಿ, ಯಾವಾಗಲೂ ಅಷ್ಟೇ ಕೊರತೆ, ನನಗೆ ಅದಿಲ್ಲ ಇದಿಲ್ಲ, ಎಷ್ಟಿದ್ರೂ ಸ್ಯಾಟಿಸ್ಫೈಡ್ ಆಗ್ತಾ ಇಲ್ಲ, ಅಥವಾ ಕೆಲವ್ರು ಏನು ಮಾಡ್ತಾರೆ, ಇರೋದೇ ಸಾಕು, ಮಿತಿಗೊಳಿಸ್ತಾ ಇದ್ದಾರೆ, ಎನಫ್ ಅನ್ನೋ ಒಂದು ಮನಸ್ಥಿತಿ ಇದೆಯಲ್ಲ, ಅದರಿಂದ ಸಹ ನೀವು ಆಚೆ ಬನ್ನಿ. ಬಂದಾಗ ಮಾತ್ರನೇ ನೀವು ನಿಮಗೆ ಬಂದಿರೋ ಥರ ಲೈಫ್ನ ಫ್ರೀಯಾಗಿ ಕ್ರಿಯೇಟ್ ಮಾಡ್ಕೊಳೋ ಒಂದು ಎಬಿಲಿಟೀಸ್, ನಿಮ್ಮ ಒಂದು ಫ್ಯೂಚರ್ನ ನೀವೇ ಹಣೆ ಬರಹ ಬರ್ಕೊಳೋ ಒಂದು ಶಕ್ತಿ ನಿಮ್ಮಲ್ಲಿ ಹೆಚ್ಚಾಗತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಮೊದಲನೆಯ ಪಾಯಿಂಟ್. ಅಂದರೆ ಕೊರತೆಯ ಮನಸ್ಥಿತಿಯಿಂದ ಹೊರಬರಬೇಕು ನೀವು. ಸಾಕು, ಬೇಡ, ಇಷ್ಟೇ ಇದೆ, ಅಷ್ಟೇ ಇದೆ, ಇರೋದ್ರಲ್ಲಿ ತೃಪ್ತಿ ಇಲ್ಲ, ಇರೋದಕ್ಕೆ ಇವತ್ತು ನಾವು thank you ಹೇಳ್ತಾ ಹೋಗಬೇಕು, ಕೃತಜ್ಞತೆನ ತಿಳಿಸ್ಬೇಕಾಗತ್ತೆ. ಸೊ ಕೊರತೆ ಅನ್ನೋದು ಇರಬಾರ್ದು. ಹ್ಯಾಪಿಯಾಗೇ ಇದ್ದು ಇನ್ನಷ್ಟು ಬೇಕು ಅನ್ನುವ ಒಂದು ಮನಸ್ಥಿತಿನ ನೀವು ಡೆವಲಪ್ ಮಾಡ್ಕೋಬೇಕಾಗತ್ತೆ. ಸೆಕೆಂಡ್ ಪಾಯಿಂಟ್, ನಿಮ್ಮ ಹಣದ ಗಾಯಗಳನ್ನು ಕ್ಷಮಿಸಿ ಮತ್ತು ಗುಣಪಡಿಸಿ. ಅಂದರೆ ನಿಮ್ಮ ಒಂದು ಜೀವನದಲ್ಲಿ ನೀವು ಒಂದು ಚಿಕ್ಕ ವಯಸ್ಸಿನಿಂದ ಹಿಡಿದು ಇವತ್ತು ನಿಮಗೆ 50 ವರ್ಷ ಅಂದ್ಕೊಳ್ಳಿ, 50 ಇಯರ್ಸು 60 ಇಯರ್ಸು ಅಂದ್ಕೊಳ್ಳಿ. ಈ 50 ಆರ್ 60 ಇಯರ್ಸ್ ಲೈಫ್ನಲ್ಲಿ ನೀವು ನಕಾರಾತ್ಮಕವಾಗಿ ಕೇಳಿರ್ತೀರಾ, ಅಥವಾ ಹಣದ ಬಗ್ಗೆ ನೀವು ತುಂಬ ಬ್ಯಾಡ್ ಇಂಪ್ರೆಷನ್ ಆಗಿ ಕೇಳಿರ್ಬೋದು, ಅಥವಾ ಸಕಾರಾತ್ಮಕ ಮನೋಭಾವಗಳನ್ನ ನೀವು ಹೊಂದಿರ್ಬೋದು, ಕೇಳಿರ್ಬೋದು. ಅದು ನಿಮ್ಮಿಂದ ಅಷ್ಟೇ ಅಲ್ಲ, ನಿಮ್ಮ ಒಂದು ಪೂರ್ವಿಕರಿಂದ ಬಂದಿರುವ ಒಂದು ಮನಸ್ಥಿತಿ ಆಗಿರ್ಬೋದು, ಭಾವನೆಗಳಾಗಿರ್ಬೋದು, ನಿಮ್ಮ ತಂದೆ ತಾಯಿಯಿಂದ ಪಡೆದಿರೋ ಒಂದು ಭಾವನೆಗಳಾಗಿರ್ಬೋದು. ಈ ಎಲ್ಲವೂ ಏನಾಗುತ್ತೆ, money ಬ್ಲಾಕೇಜಸ್ ಅಂತ ಏನಂತ ಕರಿತೀವೋ ಅದು, ಆ money ಬ್ಲಾಕೇಜಸ್ ಎಲ್ಲ ನಿಮ್ಮ ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಬ್ಲಾಕ್ ಆಗತ್ತೆ. ಆಗ ನೀವು money ಪ್ರಾಬ್ಲಮ್ಸ್, money ಇಶ್ಯೂಸ್ನ ಲೈಫಲ್ಲಿ ಫೇಸ್ ಮಾಡ್ತೀರ, ಹಿಡಿದಿಟ್ಕೊಂಡಿರ್ತೀರ ಗಾಯಗಳನ್ನ. ಯಾವಾಗಲೂ ಯಾರೋ ಏನೋ ನಿಮಗೆ ದುಡ್ಡಿಲ್ದಿರೋ ಒಂದು ಟೈಮಲ್ಲಿ ಹೀಯಾಳ್ಸಿರ್ಬೋದು, ಅವಮಾನ ಮಾಡಿರ್ಬೋದು, ನಿಮಗೆ ಗೇಲಿ ಮಾಡಿರ್ಬೋದು, ಆ್ಯಂಡ್ ಫ್ರೆಂಡ್ಸೇ ನಿಮ್ಮನ್ನು ನೋಯಿಸಿರ್ಬೋದು money ಮ್ಯಾಟರ್ಸಲ್ಲಿ. ಸೊ ಈ ಎಲ್ಲ ಗಾಯಗಳು ಏನಾಗುತ್ತೆ, ಬ್ಲಾಕೇಜಸ್ ಆಗಿ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇರುತ್ತೆ. ಸೊ ಯಾವಾಗ ಈ ಮನಿನ ನೀವು ನಿಮ್ಮನ್ನು ನೀವು ಕ್ಷಮಿಸಿ, ನಿಮ್ಮನ್ನು ಯಾರು ಅವಮಾನ ಮಾಡಿರ್ತಾರೆ, ನಿಮ್ಮನ್ನು ಯಾರು ತುಂಬ ಕೀಳರಿಮೆಯಾಗಿ ನೋಡಿರ್ತಾರೆ, ದುಡ್ಡಿಲ್ಲ ಇವ್ರ ಹತ್ರ ಅನ್ನೋ ಒಂದು ಪರಿಸ್ಥಿತಿಯಲ್ಲಿ ಎಷ್ಟು ಯಾವ್ಯಾವ ರೀತಿ ಅವಮಾನಗಳನ್ನ ಎದುರಿಸಿರ್ತೀರಾ, ನೋವು ತಿಂದಿರ್ತೀರ ನೀವು, ಅವ್ರನ್ನ ಕ್ಷಮಿಸಿ ನೀವು ಕ್ಷಮಿಸ್ಕೊಳ್ಳಿ. ಆಗ ನಿಮ್ಮ ಪೇರೆಂಟ್ಸು ಸಹ, ನಿಮ್ಮ ಪೇರೆಂಟ್ಸ್ ನನಗೇನು ಕೊಟ್ಟಿಲ್ಲ, ನಮ್ಮ ಪೇರೆಂಟ್ಸು ಇಷ್ಟೇನೋ ಕೊಟ್ಟಿರೋದು, ನಮಗೆ ಅಷ್ಟು ಮಾಡಿಟ್ಟಿಲ್ಲ, ನಮ್ಮ ಅಪ್ಪ ಅಮ್ಮನ ಪುವರ್ ಫ್ಯಾಮಿಲಿಯಿಂದ ಬಂದಿದೆ, ಅದಕ್ಕೆ ನಾನು ಪುವರ್ ಆಗಿದ್ದೀನಿ, ನನಗೆ ದುಡ್ಡಿಲ್ಲ, ದುಡ್ಡಿನ ಪ್ರಾಬ್ಲಮ್ಸು, ಈ ಎಲ್ಲ ದುಡ್ಡಿನ ಬಗ್ಗೆ ನೀವು ಏನೆಲ್ಲ ಮಾತಾಡಿರ್ತೀರಾ ಬ್ಯಾಡಾಗಿ, ಅದೆಲ್ಲ ನಿಮಗೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಮನಿ ಬ್ಲಾಕೇಜಸ್ ಆಗಿರುತ್ತೆ. ಈ ಮನಿ ಬ್ಲಾಕೇಜಸ್ನೇ ನಾವು ಹಣದ ಗಾಯಗಳು ಅಂತ ಕರಿತೀವಿ. ಈ ಹಣದ ಗಾಯಗಳನ್ನ ನೀವು ಯಾವಾಗ ಕ್ಷಮಿಸ್ತೀರೋ, ಗುಣಪಡಿಸ್ತೀರೋ, ಅದುವರೆಗೂ ನೀವು ಅಬಂಡೆನ್ಸ್ನ ಪಡೆಯೋಕ್ಕಾಗಲ್ಲ. ಇಲ್ಲಿ ಸಮೃದ್ಧಿ ಅಂದರೆ ಏನು? ಸಮೃದ್ಧಿ ಅಂದರೆ ಅಬಂಡೆನ್ಸ್. ಸೊ ನೀವು ಅಬಂಡೆನ್ಸ್ ಆಗಿ ಸಮೃದ್ಧಿಯಾಗಿ ಜೀವಿಸಬೇಕು ಅಂದರೆ ಈ ಹಣದ ಗಾಯಗಳನ್ನ, ಗಾಯ ಮಾಡಿರೋರ್ನು ಕ್ಷಮಿಸಬೇಕು, ಗಾಯಗಳನ್ನ ನಿಮ್ಮಿಂದ ಆಚೆ ತೆಗೆದಾಕಿ ಗುಣಪಡಿಸ್ಕೋಬೇಕು, ನಿಮ್ಮನ್ನು ನೀವೇ ಹೀಲ್ ಮಾಡ್ಕೋಬೇಕು. ಅರ್ಥ ಆಯ್ತಾ? ಸೊ ಇದು ಸೆಕೆಂಡ್ ಪಾಯಿಂಟ್. ಮೂರನೇದು, ನಿಮ್ಮ ಉಡುಗೊರೆಗಳನ್ನು ಅನ್ವೇಷಿಸಿ ಮತ್ತು ಸಂತೋಷದ ಹಣ ಅರಿವನ್ನು ಪಡೆಯಿರಿ. ಅಂದರೆ ಇಲ್ಲಿ ನಿಮ್ಮಲ್ಲೇ ಇರುವ ಸಾಮರ್ಥ್ಯಗಳು, ಟ್ಯಾಲೆಂಟ್ನ ಗುಣಪಡಿಸಿ. ಇದು ತುಂಬ ಕೆಲವರು ಏನು ಮಾಡ್ತಾರೆ, ಚಿಕ್ಕವಾಗಿಂದನೇ ಅವರಲ್ಲಿ ಏನು ಎಬಿಲಿಟೀಸ್ ಇದೆ, ಪೊಟೆನ್ಷಿಯಲ್ಸ್ ಇದೆ ಅನ್ನೋದು ಒಂದು ಇದನ್ನು ಅವ್ರಿಗೆ ಗೊತ್ತಾಗತ್ತೆ. ಆ್ಯಂಡ್ ಅದನ್ನು ಯೂಸ್ ಮಾಡಿ ಟ್ಯಾಲೆಂಟ್ನ ತೋರಿಸ್ತಾರೆ ಸಮಾಜಕ್ಕೆ. ಅವಾಗ ಚಿಕ್ಕವಾಗಿಂದನೇ ನಾವು ಎಷ್ಟೋ ಜನರು ನೋಡಿರ್ತೀವಿ, ಚಿಕ್ಕಂದಿನಿಂದನೇ ಅವರು ಅರ್ನ್ ಮಾಡ್ತಾ ಇರ್ತಾರೆ. ಅವರು ಸಮಾಜಕ್ಕೆ ಒಳ್ಳೆ ಫೇಮ್, ನೇಮ್ ಫೇಮ್ ಅನ್ನೋದು ಸಮಾಜದಲ್ಲಿ ಆಲ್ರೆಡಿ ಚಿಕ್ಕವಾಗಿಂದನೇ ಪಡೆದಿರ್ತಾರೆ. ಯಾಕೆ ಅಂದರೆ ಅವರ ಒಂದು ಟ್ಯಾಲೆಂಟ್, ದೇವ್ರು ಕೊಟ್ಟಿರೋ ಟ್ಯಾಲೆಂಟ್. ಇಲ್ಲಿ ಗಿಫ್ಟ್ ಅಂದರೆ ಏನು ಅಂದ್ಕೋಬೇಡಿ, ಗಿಫ್ಟ್ ಅಂದರೆ ದೇವ್ರು ಕೊಟ್ಟಿರೋ ಟ್ಯಾಲೆಂಟ್ ಅಥವಾ ಯೂನಿವರ್ಸ್ ಕೊಟ್ಟಿರುವ ಟ್ಯಾಲೆಂಟ್, ಅದೇ ಒಂದು gift. Talent is a gift ಇಲ್ಲಿ. ಸೊ ಆ ಗಿಫ್ಟ್ಸ್ನ ನಾವು ಯಾವಾಗ ಬಳಕೆ ಮಾಡಿಕೊಂಡು ನಾವು ಅದು ನಾಲೆಜ್ ಆಗಿರ್ಬೋದು ಅಥವಾ ನಮ್ಮಲ್ಲಿ ಬೇರೆ ಇನ್ನೇನೋ ಟ್ಯಾಲೆಂಟ್ಸ್, ಒಬ್ಬೊಬ್ರಿಗೊಂದೊಂದು ಟ್ಯಾಲೆಂಟ್ ಅಂದರೆ ಡೆಫಿನೆಟ್ಲಿ ಕೊಟ್ಟಿರ್ತಾರೆ ಯೂನಿವರ್ಸ್ ಅಥವಾ ನೀವು ಅಂದ್ಕೊಂಡಿರೋ ದೇವರು. ಸೊ ಇದೆಲ್ಲ ಬಳಸ್ಕೊಂಡು ನಾವು ನಮ್ಮ ಒಂದು ಟ್ಯಾಲೆಂಟ್ಸ್ನ ವಿವಿಧ ರಂಗಗಳಲ್ಲಿ ಅದನ್ನು ಪ್ರಯೋಗ ಮಾಡಿ ಸಮಾಜಕ್ಕೆ ಉಪಯೋಗ ಆಗೋ ಥರ ಮಾಡಿದಾಗ ಆ ಒಂದು ಡೆಫಿನೆಟ್ಲಿ ನಮ್ಮನ್ನು ಒಳ್ಳೆಯ ಸ್ಥಾನದಲ್ಲಿ ನಾವು ನೋಡ್ಕೋಬೋದು. ಅದರಿಂದ ದುಡ್ಡು, ಸಂಪತ್ತು, ಕೀರ್ತಿ ಎಲ್ಲವೂ ಸಮೃದ್ಧಿಯಾಗಿ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ನಿಮ್ಮ ಉಡುಗೊರೆಗಳನ್ನು ಅನ್ವೇಷಿ, ನಿಮ್ಮಲ್ಲೇ ನೀವೇ ತಿಳ್ಕೋಬೇಕು ನಿಮ್ಮಲ್ಲಿ ಏನಿದೆ, So what you can do, what is your talent, what is your potential here ಅನ್ನೋದನ್ನು ತೆಗೀರಿ ಆಚೆ, ತೆಗೆದು ಅದನ್ನು ಬಳಕೆ ಮಾಡಿ. ಆಗ ನೀವು ಸಮೃದ್ಧಿಯಿಂದ ಬೆಳಿತೀರ. ಇದು ಮೂರನೇ ಪಾಯಿಂಟ್. ಇನ್ನು ನಾಲ್ಕನೇ ಪಾಯಿಂಟ್, ಟ್ರಸ್ಟ್ ಲೈಫ್. ಜೀವನವನ್ನು ನಂಬಿರಿ, ನಿಮ್ಮನ್ನು ನೀವು ನಂಬಿರಿ. ಫಸ್ಟು ನೀವು ಜೀವಿಸ್ತಾ ಇರೋ ಜೀವನನ ನಂಬಿರಿ ಅಂದರೆ ಅರ್ಥ ಏನು? ನಿಮ್ಮನ್ನು ನೀವು ನಂಬಿ. ನಿಮ್ಮನ್ನು ನೀವು ನಂಬಿದಾಗ ಮಾತ್ರನೇ ನಿಮ್ಮಲ್ಲಿ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಸೆಲ್ಫ್ ಕಾನ್ಫಿಡೆನ್ಸ್ ಹೆಚ್ಚಾದಾಗ ನಂಬಿಕೆ ಇರುತ್ತೆ, ಭಯ ಇರೋದಿಲ್ಲ. ಭಯ ನಂಬಿಕೆ ಒಟ್ಟಿಗೆ ಇರೋಕ್ಕೆ ಸಾಧ್ಯ ಇಲ್ಲ. ಸೊ ಯಾವಾಗ ನೀವು ಜೀವನವನ್ನು ನೀವು ನಂಬ್ತೀರೋ ಆಗ ಭಯ ಅನ್ನೋದಿರಲ್ಲ, ಸೆಲ್ಫ್ ಕಾನ್ಫಿಡೆನ್ಸ್ ಬರುತ್ತೆ. ಎಷ್ಟು ರಿಸ್ಕ್ ತಗೊಳಕ್ಕೂ ನೀವು ರೆಡಿ ಆಗ್ತೀರಾ. ಲೈಫಲ್ಲಿ ರಿಸ್ಕ್ ತಗೊಂಡ್ರೇ ನಾವು ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ ಫ್ರೆಂಡ್ಸ್. ಸೊ ಆ ರಿಸ್ಕ್ ತಗೋಬೇಕು ಅಂದರೆ ಫಸ್ಟ್ ನೀವು ನಿಮ್ಮನ್ನು ನಂಬಬೇಕು. ಆ್ಯಂಡ್ ಕೆಲವೊಂದು ಸಂದರ್ಭದಲ್ಲಿ ಬೇರೆಯವ್ರನ್ನ ಸಹ ನಮ್ಮ ಅಕ್ಕಪಕ್ಕವ್ರನ್ನ, ಆ್ಯಂಡ್ ಇವಾಗ ಅಕ್ಕಪಕ್ಕವರು ಅಂದರೆ ಏನು, ಇವಾಗ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಇವಾಗ ನಾನೇ ಇಟ್ಕೊಳ್ಳಿ, ಯಾವುದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ, ನನಗೆ ಕ್ಲೈಂಟ್ಸ್ ಬರಬೇಕು ಅಂದರೆ ಡೆಫಿನೆಟಾಗಿ ನಾನು ಅವ್ರ ಮೇಲೆ ನಂಬಿಕೆ ಇಟ್ಕೋಬೇಕು. ಇಲ್ಲ ನಾನು ನಮ್ಮ ಹತ್ರ ಏನೋ ಪ್ರಾಡಕ್ಟ್ಸ್ ತೊಗೊತಾರೆ ಅಂದ್ಕೊಳ್ಳಿ, ಹಾಫ್ ಅಮೌಂಟ್ ಪೇ ಮಾಡ್ತೀನಿ, ಇನ್ನು ಹಾಫ್ ಅಮೌಂಟ್ ಮತ್ತೆ ಮಾಡ್ತೀನಿ ಅಂದಾಗ ನಾವು ನಂಬೋದಿಲ್ಲ ಆ ವ್ಯಕ್ತಿನ ಅಂದರೆ ಡೆಫಿನೆಟಾಗಿ ಬಿಸ್ನೆಸ್ ನಡೆಯೋದಿಲ್ಲ. ಕೆಲವೊಮ್ಮೆ ನಾವು ಬಿಸ್ನೆಸ್ ಫೀಲ್ಡಲ್ಲಿ ಇವನ್ನೆಲ್ಲ ನಂಬಿಕೆ ಅನ್ನೋದು ನಂಬಲೇಬೇಕಾಗುತ್ತೆ. ಮೊದಲು ನಿಮ್ಮನ್ನು ನೀವು ನಂಬಿ, ಜೀವನವನ್ನು ನಂಬಿ, ಜೀವನದಲ್ಲಿ ನಾನು ಸಕ್ಸಸ್ ಆಗಲೇ ಆಗ್ತೀನಿ, ಸಕ್ಸಸ್ಫುಲ್ ಪರ್ಸನ್ನಾಗಿ ಅಬಂಡೆನ್ಸ್ ಪರ್ಸನ್ನಾಗಿ ಜೀವಿಸ್ತೀನಿ ಅನ್ನುವ ನಂಬಿಕೆ ಯಾರು ಇಟ್ಕೊತಾರೋ ಅವರು ಡೆಫಿನೆಟಾಗಿ ಮುಂದೆ ಲೈಫಲ್ಲಿ ಸಕ್ಸಸ್ ಅನ್ನೋದು ಪಡೆದೇ ಪಡಿತಾನೆ. ಇದು fourth point. Next fifth point ಬಂದು say arigato to all the things. Arigato ಅಂದರೆ ಹೇಳಿದ್ದೀನಲ್ಲ, thank you ಅಂತ. ಅಂದರೆ ನಮ್ಮ ಜೀವನದಲ್ಲಿ ಬರೋ ವಸ್ತುಗಳಿಗಾಗಿರ್ಬೋದು, ಇರೋ ವ್ಯಕ್ತಿಗಳಿಗಾಗಿರ್ಬೋದು, ಮುಂದೆ ಬರುವ ವ್ಯಕ್ತಿಗಳಿಗಾಗಿರ್ಬೋದು, ಪ್ರತಿಯೊಂದಕ್ಕೂ ಏನೆಲ್ಲ ನಿಮ್ಮ ಜೀವನದಲ್ಲಿ ಬರ್ತಾ ಇರುತ್ತೋ ಅದು ಎಲ್ಲದಕ್ಕೂ, ಅದು ಸನ್ನಿವೇಶಗಳಾಗಿರ್ಬೋದು, ದುಡ್ಡಾಗಿರ್ಬೋದು, ವಸ್ತುಗಳಾಗಿರ್ಬೋದು, ವ್ಯಕ್ತಿಗಳಾಗಿರ್ಬೋದು, ಪ್ರತಿ ಕ್ಷಣ ಕೃತಜ್ಞತೆಯಿಂದ ಜೀವಿಸಿ. ನೀವು ಯಾವಾಗ ಕೃತಜ್ಞತೆಯಿಂದ ಜೀವಿಸ್ತೀರೋ, ಎಲ್ಲದಕ್ಕೂ ಕೃತಜ್ಞತೆಗಳನ್ನ ತಿಳಿಸ್ತೀರೋ, ಆಗ ಹ್ಯಾಪಿಯೆಸ್ಟ್ ಲೈಫ್ನ ನೀವು ಜೀವಿಸ್ತೀರಾ, ಅಬಂಡೆನ್ಸ್ ಆಗಿ ಜೀವಿಸ್ತೀರಾ. ನಿಮ್ಮ ಸಂತೋಷದ ಹಣ ಹೆಚ್ಚಾಗ್ತಾ ಹೋಗುತ್ತೆ, ಹಣ ಬೆಳೀತಾ ಹೋಗ್ತೀರಾ. ನೀವು ಹಣ ಬೆಳೆದಂಗೆಲ್ಲ ಧನವಂತರಾಗಿ ಈ ಸಮಾಜದಲ್ಲಿ ಒಳ್ಳೆ ಹೆಸರನ್ನ, ಕೀರ್ತಿನ, ಪ್ರತಿಷ್ಠೆಗಳನ್ನ ಪಡಿತೀರಾ. ಸೊ ಇದು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಎಸ್ thank you madam ಅಂತ. Bye, love you all.